Hi, hello, ನಮಸ್ಕಾರ ಎಲ್ಲರಿಗೂ. ನಾನು ಚರಿತಾ, ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀರಿ. ಹಾಗೂ ಇವತ್ತು ಗಡಾನ್ಸ್ನ ಭಾಗ ಎರಡು ಹೇಗಿರತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೀವು ಕೂಡ ನಮ್ಮ ಜೊತೆ ಜಾಯ್ನ್ ಆಗಿ ನಾವು ಇವತ್ತೆಲ್ಲೆಲ್ಲಿಗೆ ಹೋಗ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೇನೆ ನಿಮಗೆ. ಈಗ ನಾವು ಫಸ್ಟು ರೆಡಿ ಆಗಿಬಿಟ್ಟು ಹೋಟ್ಲ್ ಹುಡ್ಕೊಂಡು ಹೋದ್ವಿ. ನಮಗೆ ಸಿಕ್ಕಿದ್ದೆ ಮ್ಯಾಕ್ಡೊನಾಲ್ಡ್ಸ್. ಸೊ ಇಲ್ಲಿ ಫುಡ್ ಆರ್ಡ್ರ್ ಮಾಡಿದ್ದೀವಿ. ಡೆಲಿವರಿ ಕೊಡೋಕ್ಕೂ ಮುಂಚೆನೇ ವೇಟಿಂಗ್ ಟೈಮಲ್ಲಿ ನಿಮಗೆ ಇವ್ರದ್ದು ಕರೆನ್ಸಿ ತೋರಿಸ್ತೀನಿ. ಹಾಗೆ ಇವ್ರದ್ದು ಕರೆನ್ಸಿ ಝ್ಲಾಟಿ ಅಂತ ಇಲ್ಲಿ ಫಿಫ್ಟಿ ನೋಟ್ ಇದೆ, ಹಾಗೆ ಫೈವ್ ಟೂ ಒನ್, ಹಾಗೆ ಇಲ್ಲಿ ಪೈಸಾ ಕೂಡ ಇದೆ, ಟೆನ್ ಪೈಸಾ, ಟ್ವೆಂಟಿ ಪೈಸಾ ಈ ಥರದ್ದು ಇದೆ. ಹಾಗೆ ಇಲ್ಲಿ ತುಂಬ ಕರೆನ್ಸಿನೂ ಯೂಸ್ ಮಾಡ್ತಾರೆ. ಸ್ವೀಡನಲ್ಲಿ ಜಾಸ್ತಿ ಕಾರ್ಡ್ ಯೂಸ್ ಮಾಡ್ತೀವಿ, ಇಲ್ಲಿ ಕರೆನ್ಸಿ ಕೂಡ ಅಕ್ಸೆಪ್ಟ್ ಮಾಡ್ತಾರೆ. ಈಗ ನಾವು ಬರ್ಗರ್ ಎಲ್ಲ ತಿನ್ಕೊಂಡು, ಫ್ರೆಂಚ್ ಫ್ರೈಸ್ ಎಲ್ಲ ತಿನ್ಕೊಂಡು, ಈಗ ಎದುರುಗಡೆನೆ ಫೋರಮ್ ಮಾಲ್ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ಒಂದು ರೌಂಡ್ ನೋಡಿಬಿಟ್ಟು ಮಾಲ್ ಹೇಗಿದೆ ಅಂತ ನೋಡಿಬಿಟ್ಟು, ಮಾಲಲ್ಲಿ ಪರವಾಗಿಲ್ಲ, ಡಿಸ್ಕೌಂಟ್ಸ್ ಎಲ್ಲ ಚೆನ್ನಾಗೇ ಇತ್ತು. ಹೀಗೆ ನೋಡಿಕೊಂಡು ಬಸ್ ಟಿಕೆಟ್ ತೊಗೊಂಡು, ಬಸ್ ರಶ್ ಇರೋದ್ರಿಂದ ನಿಂತ್ಕೊಂಡು ಆ ಒನ್ ಅವರ್ಗೆ ನಾವೀಗ ಬಂದಿರೋದು ಬೀಚ್ಗೆ. ಬೀಚಲ್ಲಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದು ನೋಡಿದ್ರೆ ಇಷ್ಟೊಂದು ಜನ ಇದ್ದಾರೆ. ಆ್ಯಂಡ್ ಸಮ್ಮಗೂ ಇಷ್ಟ ಆಗುತ್ತೆ ಮಣ್ಣ ಮರಳಲ್ಲಿ ಆಟ ಆಡೋದಕ್ಕೆ, ನೀರಲ್ಲಿ ಆಟ ಆಡೋದಕ್ಕೂ ಅವ್ನಿಗೆ ಇಷ್ಟ ಆಗುತ್ತೆ. ತುಂಬ ವೆಯ್ಟ್ ಮಾಡ್ತಾಯಿದ್ದ. ಸೊ ಇವತ್ತು ಸ್ವಲ್ಪ ಜಾಸ್ತಿ ಬೀಚಲ್ಲೇ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಕೊಂಡಿದ್ದೀವಿ. ನೋಡೋಣ ಇವತ್ತೊಂದು ದಿನ ಹೇಗೋಗುತ್ತೆ ಅಂತ. ಈಗ ಸಮ್ಮು ಏನೋ ಹೇಳ್ತಾನಂತೆ, ನೋಡೋಣ ಏನು ಹೇಳ್ತಾನೆ ಅಂತ. ಏನೋ ಸಮ್ಮು?
ನಾವು ಸ್ಯಾಂಡ್ ಕ್ಯಾಸಲ್ ಮಾಡ್ತಿದ್ದೀವಿ. ಸ್ಯಾಂಡ್ ಕ್ಯಾಸಲ್ದು ನೇಮು ಗುಡ್ಡೆ ಮಾರಿ ಸ್ಯಾಂಡ್ ಕ್ಯಾಸಲ್ ಮನೆ ಹೋಟೆಲ್ ಹೆಸರು. ನೋಡಿ, ಆಚೆ ಕಡೆ ಫುಲ್ ಸ್ಯಾಂಡ್ ಇದೆ, ಇಲ್ಲಿ ಫುಲ್ ಸ್ಯಾಂಡ್ ಇದೆ. ಆಮೇಲೆ ಆಮೇಲೆ ಫುಲ್ ಚೆನ್ನಾಗಿದೆ ಈ ಸ್ಯಾಂಡು.
ಅಬ್ಬಬ್ಬ, ಬಿಸಿಲಂತೂ ಕೇಳಂಗಿಲ್ಲ, ತುಂಬ ಜೋರು ಬಿಸಿಲೇ ಇದೆ. ಹಾಗೆ ಇವರೆಲ್ಲ ಸನ್ಬಾತ್ ಮಾಡ್ತಾರೆ, ಅದು ಹೇಗೆ ಸನ್ಬಾತ್ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ.
ಆ್ಯಂಡ್ ನಾವಿಲ್ಲಿ ಇದು ಇಷ್ಟು ಇದ್ದಿದ್ದು ಅಷ್ಟೊತ್ತು ಫುಲ್ ಟ್ಯಾನ್ ಆಗೋಗ್ಬಿಟ್ವಿ. ನಾವಿಲ್ಲಿ ಕಪ್ಪಾಗ್ತೀವಿ, ಆದರೆ ಇಲ್ಲಿ ಅವರು ಕಪ್ಪಾಗೋದಿಲ್ಲ, ಫುಲ್ ರೆಡ್ ಆಗ್ತಾರೆ. ಅದು ಹೇಗೆ ಅಲ್ವಾ?
ಆಮೇಲೆ ನಾನು ಸಣ್ಣ ನೋಡಿಲಿ ನಾನು ಏನು ಮಾಡಿದ್ದೀನಿ ಅಂತ. ನಾನು ಫುಲ್ ಮುಚ್ಕೋತಿದ್ದೆ ಕಟ್ಟಿನ ನನ್ನ ಕಾಲನ್ನ ಸ್ಯಾಂಡಲ್ಲಿ. ವಾಟರ್ಗೆ ಹೋದೆ. ನೋಡಿ ಇವಾಗ ನಾನು ಹೆಂಗೆ ಬರ್ತೀನಿ ಅಂತ ಹೋಗ್ಬಿಟ್ಟು ವಾಪಸ್ ಬರ್ತೀನಿ ಅಲ್ಲಿ. ಇವಾಗ
ಚೆನ್ನಾಗಿತ್ತ ನೀರಲ್ಲಿ ಆಟ ಆಡಿದ್ದು?
ಹ್ಞೂ, ಚೆನ್ನಾಗಿತ್ತು. ನಾನಾದರೆ ಅಷ್ಟು ದೂರ ಹೋಗ್ತಿದ್ದೀನಿ.
ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ, ಹಾಗೆ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲನ್ನು ಒತ್ತಿ. ನಮ್ಮ ವಿಡಿಯೋ ಅಪ್ಲೋಡ್ ಆಗಿದ ತಕ್ಷಣ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಸೊ ಈಗ ಮಧ್ಯಾಹ್ನದ ಊಟಕ್ಕೆ ಪಿಜ್ಜಾ ತಂದಿದ್ರು, ಪಿಜ್ಜಾ ತಿನ್ಕೊಂಡ್ವಿ. ಪಿಜ್ಜಾ ತಿಂದಿದ ತಕ್ಷಣನೇ ಬಂದ ಆಟ ಆಡೋದಕ್ಕೆ.
ಅಲ್ಲಯ್ಯಪ್ಪ, ನೋಡಿದ್ರೆ ಹೆಂಗೆ ಬಂದೆ ಅಂತ. ನಾನು ವೇ ವೇ ವೇವಷ್ಟೇ ಬಂದೆ ನೋಡಿ. ಅಲ್ಲಿ ಅಲ್ಲಿ ಸೇಮ್ ವೇ ಬಂತಲ್ಲ, ಅಷ್ಟೇ ಬಂದಿದ್ದೀನಿ. ಆಮೇಲೆ ಇವಾಗ ನಾವು ನಮ್ಮಮ್ಮಂದು ಕಾಲು ಮುಚ್ಚುತ್ತಿದ್ದೀವಿ ಫುಲ್ ಟೈಟ್ ಆಗಿ.
ನೆಕ್ಸ್ಟ್ ಈಗ ನಾವು ಬೀಚಲ್ಲಿ ಆಟ ಆಡಿಬಿಟ್ಟು ನಾವು ಹೊರಟಿದ್ದೀವಿ ಈಗ ಪ್ಲೇ ಏರಿಯಾಗೆ. ಹೇಗಿರುತ್ತೆ ಪ್ಲೇ ಏರಿಯಾ ಅನ್ನೋದನ್ನು ತೋರಿಸ್ತೀನಿ ನಿಮಗೂ. ಸೊ ಈ ಬಸ್ ಸ್ಟಾಪ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಡೂಮ್ ಥರ ಮಾಡಿದ್ದಾರೆ, ಚೆನ್ನಾಗಿದೆ. ಸೊ ಯಾಕೆ ಹಿಂಗೆ ಮಾಡಿದ್ದಾರೆ ಅಂತ ಗೊತ್ತಾ? ಸೊ ಇವಾಗ ನಾವು ಹೋಗ್ತಿರೋ ಪ್ಲೇಸ್ ಪ್ಲೇ ಏರಿಯಾಗೆ ಹೋಗ್ತಿದ್ದೀವಲ್ಲ, ಅದು ಫುಟ್ಬಾಲ್ ಸ್ಟೇಡಿಯಮ್ ಆಗಿದೆ. ಸೊ ಈ ಥರ ಬಸ್ ಸ್ಟಾಪ್ ಈ ಥರ ಮಾಡಿದ್ದಾರೆ. ಆ್ಯಂಡ್ ಈ ಪ್ಲೇ ಏರಿಯಾದಲ್ಲಿ ಏನಾದರೂ ಮ್ಯಾಚ್ ಏನಾದರೂ ನಡೆದ್ರೆ, ಫುಟ್ಬಾಲ್ ಮ್ಯಾಚ್ ನಡೆದ್ರೆ ಈ ಜಾಗದಲ್ಲೇ ನಡೆಯುತ್ತೆ. ಸೊ ಇಲ್ಲೆಲ್ಲ ಮಕ್ಳುಗಳನ್ನೂ ಕರ್ಕೊಬಂದಿದ್ದಾರೆ ಆಟ ಆಡೋದಕ್ಕೆ ಅಂತ. ಅಂದರೆ ಕೆ ಮೇಲ್ಗಡೆ ಫುಟ್ಬಾಲ್ ಸ್ಟೇಡಿಯಮ್ ಇದೆ, ಕೆಳಗಡೆ ಪ್ಲೇ ಏರಿಯಾ ಇದೆ. ಇಲ್ಲಿ ಸ್ಕೇಟಿಂಗ್ ಕೂಡ ಎಲ್ಲ ಇದೆ. ಈ ಥರ ಪ್ಲೇ ಏರಿಯಾ ಎಲ್ಲ ಮಾಡಿದ್ದಾರೆ ಮಕ್ಕಳಿಗೆ ಅಂತ. ನಾವು ಹೋಗಿ ಅಲ್ಲಿ ಟಿಕೆಟ್ ತೊಗೊಂಡು ಹೋಗ್ಬೋದು. ಆ್ಯಂಡ್ ಮಸ್ಟ್ ಕಂಪಲ್ಸರಿ ಸಾಕ್ಸ್ ಇರಲೇಬೇಕು. ಆ್ಯಂಡ್ ಎಸ್, ಇಲ್ಲಿ ಸ್ವಲ್ಪ ಹೊತ್ತು ಸಮೃದ್ಧಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ದ.
ಸ್ಟೆಮ್ಸ್.
ಎಲ್ಲೂ ಆಟ ಆಡೋದಕ್ಕೆ ಅವನಿಗೆ ತುಂಬ ಖುಷಿ ಆಗ್ತಾ ಇತ್ತು. ನಾವು ಬೆಂಗಳೂರಲ್ಲಿ, ಮೈಸೂರಲ್ಲಿ ಇದ್ದಾಗೆಲ್ಲ ಈ ಥರ ಆಟ ಆಡಿಸ್ತಾ ಇದ್ವಿ ಅವನಿಗೆ. ಸ್ವೀಡನ್ಗೆ ಬಂದಮೇಲೆ ಈ ಥರ ಪ್ಲೇಸ್ಗೆಲ್ಲೂ ಕರ್ಕೊಂಡು ಹೋಗಿರಲಿಲ್ಲ ಅಂದ್ಬಿಟ್ಟು ಈ ಥರ ಪ್ಲೇ ಏರಿಯಾಗೆ ಬಂದಿದ್ವಿ ಅವನ್ನ ಕರ್ಕೊಂಡು. ಇಲ್ಲೂ ಅಷ್ಟೇ ಟೂ ಅವರ್ ತೊಗೊಂಡಿದ್ವಿ ಟೈಮಿಂಗ್ಸ್, ಟೈಮ್ ಸ್ಪೆಂಡ್ ಮಾಡಿದ್ವಿ. ಅವನು ಎಲ್ಲದನ್ನು ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಿದ್ದ. ಮಕ್ಕಳಿಗೆ ಇದೆಲ್ಲ ನೋಡಿದ್ರೆ ಮನೆಗೆ ಹೋಗಬೇಕು ಅಂತಲೇ ಅನ್ಸೋದಿಲ್ಲ. ಎಷ್ಟು ಇಡೀ ದಿನ ಇಲ್ಲೇ ಆಟ ಆಡಿ ಅಂತ ಅಂದರೆ ಬೇಕಾದರೆ ಆಟ ಆಡ್ತಿರ್ತಾರೆ, ಒಂದು ಸ್ವಲ್ಪ ಸುಸ್ತು ಕೂಡ ಆಗೋದಿಲ್ಲ. ಸೊ ಎಲ್ಲನೂ ಟ್ರೈ ಮಾಡ್ತಿದ್ದ, ಎಲ್ಲನೂ ಎಂಜಾಯ್ ಮಾಡ್ತಿದ್ದ. ಆ್ಯಂಡ್ ತುಂಬ ಸುಮಾರೇ ಆಟಗಳಿದ್ವು ಈ ಕಡೆ, ಚೆನ್ನಾಗಿತ್ತು ಅವನಿಗೂ ಆಟ ಆಡೋದಕ್ಕೆ. ಗಡಾನ್ಸ್ನ ಪಾರ್ಟ್ ಒನ್ ವಿಡಿಯೋ ನೀವು ಇನ್ನೂ ನೋಡಿಲ್ಲ ಅಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು ಪಾರ್ಟ್ ಒನ್ ವಿಡಿಯೋನ. ಹಾಗೆ ನಾನು ಫೋಟೋಸ್ ಆಗಲಿ ರೀಲ್ಸ್ ಆಗಲಿ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಹಾಕಿದ್ದೀನಿ, ನೀವು ಹೋಗಿ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡ್ಬೋದು, ಹಾಗೆ ಅಲ್ಲೂ ಕೂಡ ಫಾಲೋ ಮಾಡಿ. ಹಾಗೆ ನಾನು ಇನ್ಸ್ಟಾಗ್ರಾಮ್ ಪೇಜ್ I ಡಿನೂ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ನೀವು ಅಲ್ಲೇ ಹೋಗಿ ಲಿಂಕ್ ಕ್ಲಿಕ್ ಮಾಡಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗುತ್ತೆ. ಸೊ ಅಲ್ಲಿಂದ ಬಂದಮೇಲೆ ಟ್ರ್ಯಾಮ್ ಆಗಲೇ ಬಂದು ನಿಂತ್ಬಿಟ್ಟಿತ್ತು. ಬೇಗ ಬೇಗ ಟಿಕೆಟ್ ತೊಗೊಂಡು ಓಡ್ಕೊಂಡು ಬಂದ್ವಿ. ಇಲ್ಲಿ ನೋಡಿದ್ರೆ ಫುಲ್ ರಶ್ ಇತ್ತು. ಮತ್ತೆ ನಿಂತ್ಕೊಂಡು ಅರ್ಧ ಗಂಟೆ ನಾವು ಊಟ ಮಾಡೋಕ್ಕೆ ಹೋದ್ವಿ ಇಂಡಿಯನ್ ಹೋಟ್ಲಿಗೆ. ಇಲ್ಲೂ ತುಂಬ ಇಲ್ಲೂ ಇಂಡಿಯನ್ ಹೋಟ್ಲಾದರೂ ತುಂಬ ಜನ ಇದ್ದಾರೆ ಇಲ್ಲೂ. ಸೊ ಇಲ್ಲಿ ಬುದ್ಧ, ಗಣೇಶ ಎಲ್ಲ ವಿಗ್ರಹಗಳಿಟ್ಟಿದ್ದಾರೆ, ಆನೆ ಎಲ್ಲ ಇಟ್ಟಿದ್ದಾರೆ. ಸೊ ಬಂದು ಕೂತ್ಕೊಂಡ್ವಿ, ಬಜ್ಜಿ, ವಡೆ, ಪಕೋಡ ತಗೊಂಡು ಬಿರಿಯಾನಿ ಎಲ್ಲ ತಿಂದ್ವಿ. ಚೆನ್ನಾಗಿತ್ತು, ಪರವಾಗಿಲ್ಲ. ಬಿಸಿಲು ಚ ತಿನ್ನೋಕೆ ಚೆನ್ನಾಗಿತ್ತು ಅಷ್ಟೇ ಬಿರಿಯಾನಿ, ತಣ್ಣಗಾದ್ಮೇಲೆ ಏನು ಅಷ್ಟು ಚೆನ್ನಾಗಿರಲಿಲ್ಲ. ಸೊ ಇಲ್ಲಿ ತಿನ್ಕೊಂಡು ಮತ್ತೆ ಹೋಟ್ಲ ಕಡೆ ಹೊರಟಿದ್ದೀವಿ. ನೈಟ್ ಸೇಮ್ ಇದೇ ಥರ ಕಾಣುತ್ತೆ. ಸೊ ಈ ಸ್ಟ್ರೀಟ್ಸ್ ಏನು ನೋಡ್ತಾ ಇದ್ದೀರಾ, ಇದೆಲ್ಲ ಫುಲ್ ಬಾರ್ಸ್ ಆ್ಯಂಡ್ ಪಬ್ಸ್ ಆಗಿದೆ. ಹಾಗೆ ಇದು ಪಾರ್ಟಿ ಪ್ಲೇಸ್ ಆಗಿರೋದ್ರಿಂದ ಮತ್ತು ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಇಲ್ಲಿ ಕಪಲ್ಸ್ಗಳು ಬಂದು ಇಲ್ಲಿ ಎಂಜಾಯ್ ಮಾಡ್ತಾರೆ.
ಸೊ ಇದಾಗಿತ್ತು ನಮ್ಮ ಗಡಾನ್ಸ್ನ ಸೆಕೆಂಡ್ ಡೇ. ಹೇಗಿತ್ತು? ನಿಮಗೂ ಇಷ್ಟ ಆಯಿತಾ? ಹಾಗಿದ್ರೆ ತಡ ಯಾಕೆ, ಲೈಕ್ ಮಾಡಿ. ನಿಮ್ಮ ಸರೌಂಡಿಂಗ್ಸಲ್ಲಿ ಫ್ರೆಂಡ್ಸ್ ಅಥವಾ ಫ್ಯಾಮಿಲೀಸ್ ಏನಾದರೂ ಗಡಾನ್ಸ್ ಪೋಲ್ಯಾಂಡ್ಗೆ ಟ್ರಿಪ್ ಪ್ಲ್ಯಾನ್ ಮಾಡ್ತಾಯಿದ್ರೆ ಈ ವಿಡಿಯೋನ ಅವ್ರ ಜೊತೆಗೆ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.